ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ಸಣ್ಣ ಸಣ್ಣ ವಿಷಯಗಳಲ್ಲಿ ಕೆಲವೊಂದು ಕಾಯಿಲೆಗಳನ್ನು ಹೇಗೆ ಗುಣ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನನ್ನ ಪ್ರಕಾರ ಅದೆಲ್ಲ ಕಾಯಿಲೆ ಅಲ್ಲ, ನಾನು ಯಾವಾಗಲೂ ನಿಮ್ಗೆ ಹೇಳ್ತಾ ಇರ್ತೀನಿ, ಮನಸ್ಸಿನ ಕಾಯಿಲೆಗಳಿವೆಲ್ಲ. ಅಂದರೆ ನಾವು ಖುಷಿ ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು. ಇದನ್ನ ಒಂದು ಹ್ಯಾಬಿಟ್ ಮಾಡ್ಕೋಬೇಕು ಖುಷಿಯಾಗಿರೋದನ್ನ, ಓಕೆನಾ? ಇದು ಕಷ್ಟ ನನಗೆ ಗೊತ್ತು, ಬಟ್ ಅಭ್ಯಾಸ ಮಾಡಿ ಖಂಡಿತವಾಗ್ಲೂ ಇದು ಸಾಧ್ಯ ಆಗುತ್ತೆ. ತಲೆನೋವು, ಎಲ್ಲರಿಗೂ ತಲೆನೋವು ಇರುತ್ತೆ. ನಾನು ವಿಡಿಯೋಗಳಲ್ಲಿ ತಲೆನೋವುದು ವಿಡಿಯೋ ಮಾಡಿದ್ದೀನಿ, ಆದರೆ ಇವತ್ತು ಮತ್ತೆ ಮಾಡ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಆಗಿದೆ. ಒಂದು ಸಣ್ಣದೊಂದು ಕಲರ್ ಥೆರಪಿ ಹೇಳ್ತೀನಿ, ಮತ್ತೆ ಒಂದು ಮೇಥಿ ಸ್ಟ್ರಿಪ್ ಹೇಗೆ ಕಟ್ಟೋದು ಅಂತ ಹೇಳ್ತೀನಿ, ಓಕೆನಾ? ಒಂದೇ ಒಂದು ಕಲರ್, ಜಸ್ಟ್ ಬ್ಲ್ಯಾಕ್. ಹಾ ನೋಡಿ, ಜಸ್ಟ್ ಒಂದು ಬ್ಲ್ಯಾಕ್ ಕಲರ್ ತಗೊಳ್ಳಿ. ನಿಮ್ಮ ಎಡಗೈ ಅಥವಾ ಬಲಗೈ, ಓಕೆನಾ? ತುಂಬ ಜನ ಕೇಳ್ತಾರೆ ಎಡಗೈಗೆ ಹಚ್ಚಲಾ ಬಲಗೈಗೆ ಹಚ್ಚಲಾ ಅಂತ. ಯಾವ ಕೈಗಾದ್ರೂ ಹಚ್ಚಿರಪ್ಪ, ಬಟ್ ಕರೆಕ್ಟಾಗಿ ಹಚ್ಚಿ. ನೋಡಿ, ಮಿಡಲ್ ಫಿಂಗರ್, ಈ ತೋರ್ ಬೆರಳು ಸೈಡು ಜಸ್ಟ್ ಒಂದು ಬ್ಲ್ಯಾಕ್ ಕಲರ್ ಹಚ್ಚಿ ತೋರಿಸ್ತೀನಿ. ಜಸ್ಟ್ ಇಲ್ಲೊಂದು ಬ್ಲ್ಯಾಕ್ ಕಲರ್ ಹಚ್ಚಿ ನೋಡಿ, ಇಲ್ಲೊಂದು ಬ್ಲ್ಯಾಕ್ ಕಲರು, ಇಲ್ಲೊಂದು ಬ್ಲ್ಯಾಕ್ ಕಲರ್. ಇದೆರಡು ಡೈಲಿ ಹಚ್ತಾ ಬನ್ನಿ, ನಿಮ್ಮ ತಲೆನೋವು ಖಂಡಿತವಾಗ್ಲೂ ಗುಣ ಆಗುತ್ತೆ, ಕಡಿಮೆನೂ ಆಗುತ್ತೆ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಲಿಂಬೆಹಣ್ಣು ತಿನ್ನೋದು, ಹುಳಿ ತಿನ್ನೋದು, ಅತಿಯಾದ ಖಾರ ತಿನ್ನೋದು, ನಂಗೆ ಕಡಿಮೆ ಆಗಿಲ್ಲ ಅನ್ನೋದು, ಇದೆಲ್ಲ ಮಾಡಬೇಡಿ, ಓಕೆನಾ? ಬರೀ ಕಲರ್ ಹಚ್ಚೋದ್ರಿಂದ ಬರೀ ತಲೆನೋವಲ್ಲ, ಎಷ್ಟೋ ವಿಷಯಗಳು ಗುಣ ಆಗುತ್ತೆ. ಹಚ್ಚಿ ನೋಡಿ. ತಲೆನೋವಿಗೆ ಇನ್ನೊಂದು ಮೇಥಿ ಸ್ಟ್ರಿಪ್ ಹೇಳ ಹೇಳ್ತೀನಿ ನೋಡಿ. ಜಸ್ಟ್ ಈ ಥರದೊಂದು ಟೇಪ್ ತಗೊಳ್ಳಿ, ಇದು ಸರ್ಜಿಕಲ್ ಟೇಪು. ಮನೆಯಲ್ಲಿ ಮೆಂತೆ ಡಬ್ಬಿ ಇರುತ್ತೆ ಈ ಥರ, ಇದ್ರಲ್ಲಿ ದುಡ್ಡು ಗಿಡ್ಡೆಲ್ಲ ಹಾಕಿದ್ದಾರೆ, ಇರಲಿ ಬಿಡಿ, ನಾವು ಮೆಂತೆ ಮಾತ್ರ ತಗೋಣ, ಓಕೆನಾ? ಒಂದಿಷ್ಟು ಮೆಂತೆ ತಗೊಳ್ಳಿ ಈ ಥರ, ಓಕೆನಾ? ಕಾಣಿಸಲ್ಲ, ಪರವಾಗಿಲ್ಲ. ಒಂದಿಷ್ಟು ಮೆಂತೆ ತಗೊಳ್ಳಿ, ಟೇಪ್ ಇಷ್ಟು ತಗೊಳ್ಳಿ, ಕಟ್ ಮಾಡ್ಕೊಳ್ಳಿ, ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡ್ರಾ? ಇದನ್ನ ನಿಮ್ಮ ಹೆಬ್ಬೆಟ್ಟಿಗೆ, ಹಿಂದ್ಗಡೆಗೆ ತಲೆನೋವು ಇದ್ರೆ ಹಿಂದೆ ಭಾಗ ತಲೆನೋವು ಇದ್ರೆ ಹಿಂದ್ಗಡೆ ಭಾಗಕ್ಕೆ ಜಸ್ಟ್ ಈ ಥರ ಇಟ್ಬಿಟ್ಟು ಟೇಪ್ ಹಾಕಿ, ಟೇಪ್ ಹಾಕ್ಬಿಟ್ಟು ಒತ್ತಾ ಇರಿ. ಈ ಥರ ಒತ್ತಾ ಇರಿ. ಸುತ್ತ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಈ ಮೇಲೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಒತ್ತಾ ಇರಿ. ಇಷ್ಟೇ ಕೆಲಸ. ಡೈಲಿ ಮಾಡಿ, ತಲೆನೋವು ಗುಣ ಆಗ್ತಾ ಬರುತ್ತೆ. ತುಂಬ ಜನ ಪೈಲ್ಸ್ ಅಂತಾರೆ, ಮೋಷನಲ್ಲಿ ರಕ್ತ ಹೋಗುತ್ತೆ ಅಂತಾರೆ. ನೋಡಿ, ಎರಡು ವಿಷಯ. ಇದನ್ನು ಯಾವಾಗಲೂ ನಾನು ಯಾಕೆ ಹೇಳ್ತಾ ಇರ್ತೀನಿ ಗೊತ್ತಾ? ಒಂದು ವಿಡಿಯೋ ಅಲ್ಲ ಇನ್ನೊಂದು ವಿಡಿಯೋದಲ್ಲಿ ನೋಡಿದಾಗ ಅವರಿಗೆ ಹೆಲ್ಪ್ ಆಗಲಿ ಅಂತ. ಏನಪ್ಪ ಈ ವಿಡಿಯೋದಲ್ಲಿ ಅದನ್ನೇ ಹೇಳಿದ್ದಾರೆ ಅನ್ಕೊಳ್ಳಿ, ಆದರೆ ಎಷ್ಟೋ ವಿಡಿಯೋಗಳನ್ನ ಕೆಲವರು ನೋಡಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ, ಎಷ್ಟೋ ಜನಕ್ಕೆ ಹೆಲ್ಪ್ ಆಗಲಿ. ನಿಮ್ಗಾಗ್ಲಿಲ್ಲ ಅಂದರೂ ಬೇರೆಯವರಿಗೆ ಇದನ್ನ ಶೇರ್ ಮಾಡಿ. ತುಂಬ ಜನಕ್ಕೆ ಎಷ್ಟೋ ವಿಷಯಗಳು ಗೊತ್ತಿರಲ್ಲ, ಓಕೆನಾ? ಯಾರಾದರೂ ವಿಡಿಯೋ ನೋಡ್ತಾರೆ, ಅದನ್ನ ಮಾಡ್ಲಾ ಇದನ್ನ ಮಾಡ್ಲಾ ಕನ್ಫ್ಯೂಷನ್ ಇರ್ತಾರೆ. ನಾನು ಹೇಳೋದು ತುಂಬ ಸಿಂಪಲ್ ಆಗಿದ್ರು ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಾನು ಬೇರೆಯವರಿಗೆ ಹೇಳಿ ಅದು ಗುಣ ಆದಮೇಲೆ ನಾನು ನಿಮಗೆ ಹೇಳಿರ್ತೀನಿ, ಓಕೆನಾ? ತುಂಬ ಸಿಂಪಲ್ಲು. ಹರಿತಕಿ ಇದೆಯಲ್ವಾ, ಹರಿತಕಿ ಅಂತ ಹೇಳಿ ಆಯುರ್ವೇದ ಶಾಪಲ್ಲಿ ಕೇಳಿದ್ರೆ ಪುಡಿ ಕೊಡ್ತಾರೆ, ಓಕೆನಾ? ಅದನ್ನು ಅಳಲೆಕಾಯಿ ಪುಡಿ ಅಂತ ಹೇಳ್ತಾರೆ. ಅಳಲೆಕಾಯಿ ಪುಡಿ ಒಂದೇ ಒಂದು 2 ಚಿಟಿಕೆ, ಒಂದು ಚೂರು ಬೆಲ್ಲ, ಬೆಲ್ಲದ ತುಂಡು, ಇದೆರಡನ್ನು ಕಲಸಿ ರಾತ್ರಿ ತಿಂತಾ ಬನ್ನಿ, ಆ ಬ್ಲಡ್ ಹೋಗೋದು ನಿಲ್ಲುತ್ತೆ. ಓಕೆಪ್ಪ, ಅದರಲ್ಲೂ ಗುಣ ಆಗಿಲ್ಲ. ಬೆಳಗ್ಗೆನೆ ಎದ್ದು ಈರುಳ್ಳಿ ಸಣ್ಣದಾಗಿ ಕೊಚ್ಕೊಳ್ಳಿ, ಅದನ್ನು ಮೊಸರಲ್ಲಿ ಹಾಕಿ ಒಂದು 3-4 ದಿನ ತಿನ್ನಿ. ಆ ಬ್ಲಡ್ ಬಂದು ಬ್ಲಡ್ ಬರುತ್ತಲ್ಲ, ಅವಾಗ 3-4 ದಿವಸ ತಿಂದರೆ ನೆಕ್ಸ್ಟು ಆ 3 ದಿವಸ ಆದಮೇಲೆ ನಿಮಗೆ ಬ್ಲಡ್ ನಿಲ್ಲುತ್ತೆ. ಇನ್ನೂ ಒಂದು ಮಾಡಿ, ಸಣ್ಣದಾಗಿ ಈರುಳ್ಳಿ ಕೊಚ್ಚಿ, ಸಣ್ಣದಾಗಿ ಈರುಳ್ಳಿ ಕೊಚ್ಬಿಟ್ಟು ಅದನ್ನ ರಸ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಅದು ಈರುಳ್ಳಿ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ತಿನ್ನಿ. ಬಟ್ ಒಂದು 14 ದಿನ ಆದರೂ ತಿನ್ರಪ್ಪ, ಖಂಡಿತವಾಗ್ಲೂ ಆ ಪೈಲ್ಸು ಆ ತುಂಬ ಕಷ್ಟ, ಕೂರೋದಕ್ಕೆಲ್ಲ ಕಷ್ಟ. ನಾನು ನೋಡಿದ್ದೀನಿ ನಮ್ಮ ಕ್ಲಿನಿಕಲ್ಲಿ. ಸೊ ಇದನ್ನು ಮಾಡಿ ಖಂಡಿತವಾಗ್ಲೂ ಗುಣ ಆಗುತ್ತೆ. ಆದರೆ ಜಿಂಜರು, ಪೆಪ್ಪರು ಇವೆಲ್ಲ ತಿನ್ನೋದನ್ನ ಕಡಿಮೆ ಮಾಡಬೇಕು, ಓಕೆನಾ? ನಮಸ್ತೆ.